ನಮಸ್ಕಾರ ಬಂಧುಗಳೇ, ಈ ದಿನ ಹದ್ದು ಮರದಿಂದ ಮರಕ್ಕೆ ಹಾರಲು ಹೋಗಿ ಕರೆಂಟ್ ಹೊಡೆದು ಗಾಯಗೊಂಡು ನೆರಳುತ್ತಿದ್ದ ಸಮಯದಲ್ಲಿ ಸ್ನೇಹಿತರು ಕರೆ ಮಾಡಿ ತಿಳಿಸಿದ್ದಕ್ಕೆ ತಕ್ಷಣ ಸ್ಥಳಕ್ಕೆ ಧಾವಿಸಿ ಆ ಪಕ್ಷಿಯನ್ನು ಪಶು ವೈದ್ಯರನ್ನು ಸಂಪರ್ಕಿಸಿ
ರಕ್ಷಣೆಗಾಗಿ ಇಡಲಾಗಿದೆ. ಅದರಿಂದ ಗುಣ ಆದ ಕೂಡಲೇ ಆ ಪಕ್ಷಿಯನ್ನು ಮತ್ತೆ ಪ್ರಕೃತಿಗೆ ಬಿಡಲಾಗುತ್ತಿದೆ.
ಚಿಕಿತ್ಸೆ ಮಾಡಿಸಿ ರಕ್ಷಣೆ ಮಾಡಿ 3 ದಿನಗಳ ಕಾಲ
ಅದಕ್ಕಾಗಿ ಬಂಧುಗಳೇ, ಪ್ರತಿಯೊಬ್ಬರು ಕೂಡ ಯಾವುದೇ ಪ್ರಾಣಿ ಪಕ್ಷಿಗಳು ಅಪಘಾತಕ್ಕೆ ಈಡಾಗಿ ಕಾಲು ಕೈಗೆ ಏಟಾದರೆ, ಅದರ ಆರೋಗ್ಯ ಏರುಪೇರಿಯಾದರೆ ತಕ್ಷಣ ಕರೆ ಮಾಡಿ ತಿಳಿಸಿದರೆ ಸ್ಥಳಕ್ಕೆ ಧಾವಿಸಿ ಆ ಪಕ್ಷಿಯನ್ನು ಮತ್ತು ಪ್ರಾಣಿಗಳನ್ನು ಉಳಿಸ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡಬಹುದು. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಈ ಪ್ರಾಣಿ ಪಕ್ಷಿಗಳನ್ನು ಉಳಿಸುವಂಥದ್ದು, ಸಂರಕ್ಷಣೆ ಮಾಡುವಂಥದ್ದು, ಅವುಗಳನ್ನು ಹಸಿವು ನೀಗಿಸುವಂಥದ್ದು, ದಾಹ ನೀಗಿಸುವಂಥ ಕೆಲಸವನ್ನು ಮಾಡಬೇಕು. ಅದಕ್ಕಾಗಿ ಈ ಸಂದೇಶವನ್ನು ನಾನು ನಿಮಗೆ ಪ್ರತಿನಿತ್ಯ ಸಾಮಾಜಿಕ ಜಾಲತಾಣಗಳಲ್ಲಿ ನೀಡ್ತಾ ಇರ್ತೀನಿ. ಬಂಧುಗಳೇ, ಪ್ರಕೃತಿ ಉಳಿವಿಗಾಗಿ ನಾವೆಲ್ಲರೂ ಕೂಡ ಈ ಸೇವೆಗಳನ್ನು ಮಾಡಬೇಕು. ತುಂಬ ಧನ್ಯವಾದಗಳು.
Two types of eagle. Two types of eagle. ಏನು ಟ್ರೈ ಮಾಡ್ತಾ ನೀವು ಎದೋತೈತೆ ಅಕ್ಕ, ಎದೋಯ್ತಂತದು. ಓಯ್ ಓಯ್. ಚಿನ್ನು, ಟೂ ಟೈಪ್ಸ್ ಆಫ್ ಈಗಲ್ ಇರ್ತವೆ. ಒಂದು ಟೂ ಟೈಪ್ಸ್ ಆಫ್ ಈಗಲ್ಸ್ ಇರ್ತವೆ. ಒಂದು ಈ ತರ ಇರುತ್ತೆ, ಇನ್ನೊಂದು ಫುಲ್ಲು ಇಷ್ಟು.
ವಿಡಿಯೋ ಮಾಡ್ತಿದ್ಯಕ್ಕ ಅವನಂತ.
<clears throat>
ಆನೋ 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 ಆನ್. ಹಾಂ, ಹಂಗೆ ಹಂಗೆ.
ಹೇಳಮ್ಮ. ಸರಿನಪ್ಪ, ಆಯ್ತಪ್ಪ, ತರ್ತೀನಿ. ನುಗ್ಗೆಕಾಯಿ ಮಾತ್ರನೇನಪ್ಪ? ಪವಿತ್ರ, ನುಗ್ಗೆಕಾಯಿ ಮಾತ್ರ.